Back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಪುಟ್ಟಕ್ಕನ ಮಕ್ಕಳು ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ವಿಡಿಯೋದಲ್ಲಿ ಇದೇನಿದು ಹೊಸದಾಗಿ ಜೋಡಿಯಾಗಿರೋ ಮದುವೆ ಗಂಡು ನೀವು ನೋಡಿದ್ರೆ ನೀವೇ ಈ ಥರ ಆಡಿಕೊಂಡು ಕೂತಿದ್ದೀರಲ್ಲ, ಹೋಗುತ್ತವ್ರೆ ನನ್ನ ಮುದ್ದಾಗಿರೋ ಈ ಸ್ನೇಹನ ರೂಮ್ಗೆ ಕರ್ಕೊಂಡು ಹೋಗು, ನೀವಿಬ್ಬರು ಈಗ ಮದುವೆ ಆಗಿದ್ದೀರಾ, ನೀವಿಬ್ಬರು ಖುಷಿಯಾಗಿರಬೇಕು, ನೀವು ನೋಡಿದ್ರೆ ರೂಮ್ಗೆ ಹೋಗೋಕ್ಕೆ ಇಷ್ಟೊಂದು ನಾಚ್ಕೋತಿದ್ದೀರಲ್ಲ, ಏನಾಗೈತೆ ನಿಮಗೆ ಅಂತ ಇಲ್ಲಿ ಚೌಡವ್ವ ಅವರು ಕೇಳ್ತಿರ್ತಾರೆ. ಈಗೇನೀಗ ನೀನೇನಾದರೂ ರೂಮ್ಗೆ ಸ್ನೇಹ ಕರ್ಕೊಂಡು ಹೋಗ್ತೀಯಾ ಅಥವಾ ನಿನ್ನ ತಾತನ ಕರಿಬೇಕಾ ಅಂತ ಇಲ್ಲಿ ಚೌಡವ್ವ ಅವ್ರು ಹೇಳ್ತಾರೆ. ಅಯ್ಯಯ್ಯೋ, ನಿನ್ನ ಮತ್ತೆ ಪುರಾಣನ ಶುರು ಮಾಡ್ಕೋಬೇಡ ಅಜ್ಜಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಕಂಟಿಯವರು ಸ್ನೇಹನ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ನೋಡಿ ಸ್ನೇಹ ಅವರೇ, ನಿಮಗೆ ಏನೇನು ಬೇಕು ಎಲ್ಲನೂ ನನ್ನ ಹತ್ರ ಕೇಳಿ, ನಾನು ಎಲ್ಲದನ್ನು ಹೇಳ್ಕೊಡ್ತೀನಿ, ನೀವು ಯಾವುದಕ್ಕೂ ನಾಚ್ಕೋಬೇಡಿ. ಮನೇಲಿ ಒಬ್ಬ ಅಬ್ಬ ಮತ್ತು ಅವ್ವ ಮತ್ತು ನಾನು ಇದ್ದೀವಿ, ಅನುಮಾನ ಇದ್ದರೆ ಹೇಳ್ರಿ, ಎಲ್ಲನೂ ಮಾಡ್ಕೊಳ್ಳಿ. ಇದು ಇಷ್ಟೊಂದು ದೊಡ್ಡ ಮನೆ, ಹೇಗಿರಬೇಕು ಹಾಗಿರಬೇಕಾ ಅಂತ ಏನು ನಾಚ್ಕೋಬೇಡಿ, ಮಾಡ್ಕೊಂಡು ಕೂತ್ಕೋಬೇಡಿ. ನೀವು ಈ ಮನೇಲಿ ಆರಾಮಾಗಿ ಇರ್ಬೋದು, ನೀವು ಈ ಮನೆಗೆ ಸೊಸೆ ಮಗಳು ಥರ ಅಂತ ಹೇಳಿ ಇಲ್ಲಿ ಕಂಟಿ ಸ್ನೇಹಂಗೆ ಹೇಳ್ತಿರ್ತಾರೆ. ಅಮ್ಮ ಅವ್ವನು ನಿಮ್ಮನ್ನು ಮಗಳು ಥರನೇ ನೋಡ್ಕೋತಾರೆ ಅಂತ ಹೇಳಿ ಇಲ್ಲಿ ಖುಷಿಯಾಗಿ ಕಂಟಿಯವರು ಹೇಳ್ತಾ ಇರ್ತಾರೆ. ನನಗೆ ಗೊತ್ತಿದೆ ಕಂಟಿಯವರೇ, ಅವರಿಗಿಂತ ಹೆಚ್ಚಾಗಿ ನೀವು ನನಗೆ ಪ್ರೀತಿಯಿಂದ ನೋಡ್ಕೋತೀರ, ನನಗೆ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ನಿಜವಾಗ್ಲೂ ನನಗೆ ಇಂಥ ಒಂದು ದೊಡ್ಡ ಮನೆ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಮಾತಾಡ್ತಿರ್ತಾರೆ. ಆಗ ಸರಿ ಸ್ನೇಹ ಅವರೇ, ನನಗೆ ಒಂದು ಸ್ವಲ್ಪ ಕೆಲಸ ಐತೆ, ನಾನು ಹೋಗಿ ಬರ್ತೀನಿ, ಅಲ್ಲಿವರೆಗೂ ನೀವು ಸ್ವಲ್ಪ ರೆಸ್ಟ್ ಮಾಡ್ತೀರಿ ಅಂತ ಹೇಳಿ ಕಂಟಿಯವ್ರು ಹೇಳಿ ಇಲ್ಲಿಂದ ಕಂಟಿಯವರು ಹೋಗ್ತಾರೆ. ಎಷ್ಟು ಒಳ್ಳೆಯವರು ಎಲ್ಲರೂ, ಎಂಥ ಒಳ್ಳೆ ಮನೆತನ, ನಾನು ಇಂಥ ಮನೆಗೆ ಸೊಸೆಯಾಗಿ ಬರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ, ಅದು ಇದು ಅಂತ ಹೇಳಿ ನಮ್ಮ DC ಸ್ನೇಹಕ್ಕ ಕೊಟ್ಟಿರುವಂಥ ಭಿಕ್ಷೆ ಇದು, ನಾನು ಬದುಕ್ತಿರೋದು ಹಾಗೆ ನನ್ನ ಜೀವನ ಎಲ್ಲರೂ ಅವರು ಕೊಟ್ಟಿರೋ ಭಿಕ್ಷೆ, ಯಾವಾಗಲೂ ನಾನು ಅವರಿಗೆ ಋಣಿಯಾಗಿರ್ತೀನಿ, ಅವರನ್ನು ದಿನ ನಾನು ಯಾವಾಗಲೂ ನೆನ್ಪು ಮಾಡ್ಕೋತೀನಿ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು DC ಸ್ನೇಹ ಫೋಟೋಗೆ ನೋಡಿಕೊಂಡು ತುಂಬ ಬೇಜಾರಲ್ಲಿ ನಿಂತ್ಕೊಂಡಿರ್ತಾರೆ. ಆದರೂ ಕಂಟಿಯವರು DC ಅಕ್ಕನ ತುಂಬಾ ಹಚ್ಕೊಂಡಿದ್ರು. ಆದರೂ ಅವರು ನಮ್ಮನ್ನೆಲ್ಲ ಇಷ್ಟು ಬೇಗ ಬಿಟ್ಟು ಹೋಗಿರೋದು ನನಗೂ ತುಂಬ ಬೇಜಾರಿದೆ. ಅವರು ಜಾಗದಲ್ಲಿ ನಾನಿದ್ದೀನಿ ಈಗ, ಹಾಗೆ ಅವರ ಹೃದಯ ನನ್ನ ಹತ್ತಿರ ಐತೆ ಅಂತ ನನಗೆ ತುಂಬಾ ಖುಷಿ ಆಯ್ತೈತೆ ಅಂತ ಇಲ್ಲಿ ಸ್ನೇಹ ಅವರು ಫೋಟೋನ ನೋಡಿಕೊಂಡು, ಅಕ್ಕ ಇನ್ನೇನಾದರೂ ಈ ಮನೇಲಿ ನಾನು ಎಲ್ಲ ಜವಾಬ್ದಾರಿ ನಾನೇ ತಗೋತೀನಿ. ನೀವು ಹೇಗೆ ಮನೆ ಜವಾಬ್ದಾರಿ ಎಲ್ಲ ತಗೊಂಡು ನಡೆಸ್ಕೊಂಡು ಹೋಗ್ತಿದ್ರೋ ಹಾಗೆ ನಾನು, ನೀವು ಹೇಗೆ ಕಂಠೀರನ ಮತ್ತು ಬಂಗಾರಮ್ಮನ ಹೇಗೆ ನೋಡ್ಕೋತಿದ್ರೋ ಹಾಗೆ ನಾನು ಮನೆಯವರನ್ನು ಎಲ್ಲರನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಫೋಟೋನ ನೋಡಿಕೊಂಡು ಅನ್ಕೋತಿರ್ತಾರೆ. ಈ ಕಡೆ ರಾಧಾ ಅವರು ಹೇಗಾದರೂ ಮಾಡಿ ಈ ಸ್ನೇಹಂಗೆ ಒಂದು ಗತಿ ಕಾಣಿಸ್ಲೇಬೇಕಲ್ಲ, ಅದು ಹೇಗೆ ಅಂತ ಹೇಳಿ ನನ್ನ ಕೈಯಿಂದ ತಪ್ಪಿಸ್ಕೊಳ್ತಾಳೆ, ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಸ್ನೇಹನ ಹೃದಯ ಅವಳ ಹತ್ರ ಇರ್ಬೋದು, ಆದರೆ ಇವಳು ನನ್ನ ಶತ್ರುನೇ ಅಂತ ಕೋಪ ಮಾಡಿಕೊಂಡು ಇವತ್ತು ನಮ್ಮ ಕಂಟಿ ಮಾವನ ಮದುವೆಯಾಗಿ ಆ ಮದುವೆ ಸೊಸೆಯಾಗಿ ನಾನು ಖುಷಿಯಿಂದ ಹೋಗಬೇಕಿತ್ತು ಆ ಮನೆಗೆ. ಆಡಳಿತ ಹಾಗೆ ಆ ಮನೆ ಜವಾಬ್ದಾರಿ ಎಲ್ಲನೂ ಕೂಡ ನನಗೆ ಸಿಗ್ತಿತ್ತು. ಆ ಬಂಗಾರಮ್ಮನ ಆಸ್ತಿ ಎಲ್ಲ ನನ್ನ ಕೈಗೆ ಪಾಲಾಗ್ತಿತ್ತು. ಆದರೆ ಒಂದೇ ಒಂದು ನಿಮಿಷದಲ್ಲಿ ಇವಳು ಮತ್ತೆ ಇವರಪ್ಪ ಗಂಗಾಧರಪ್ಪ ಬಂದು ಎಲ್ಲನೂ ಹಾಳು ಮಾಡಿಬಿಟ್ರು. ಈಗ ನೋಡಿದ್ರೆ ಅವಳೇ ಆ ಮನೆ ಸೊಸೆಯಾಗಿ ಮನೆಯಲ್ಲೆಲ್ಲ ಮೆರಿತಿದ್ದಾಳೆ. ಅವಳು ಆ ಮನೆ ಸೊಸೆಯಾಗಿ ಹೋಗಿದ್ದಾಳಲ್ವಾ, ಯಾವುದೇ ಕಾರಣಕ್ಕೂ ನಾನು ಇದನ್ನು ಸುಮ್ಮನೆ ಬಿಡಲ್ಲ. ಅದು ಹೇಗೆ ಅವಳು ಇಲ್ಲಿ ಖುಷಿಯಾಗಿರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಇಲ್ಲಿ ರಾಧಾ ಅವರು ಸ್ನೇಹನ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ರಾಧಾ ಅವರು ಸ್ನೇಹನ ಜೊತೆ ಮಾತಾಡಬೇಕು ಅಂತ ಹೇಳಿ ಇಲ್ಲಿ ಫೋನ್ನ ತರಿಸ್ಕೋತಾರೆ. ತರಿಸ್ಕೊಂಡು ಹಾಗೆಲ್ಲ ಕೊಡೋಕ್ಕಾಗಲ್ಲಮ್ಮ ಅಂತ ಜಾಗದಲ್ಲಿ ಇದು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಒಂದೇ ಒಂದು ನಿಮಿಷ, ಒಂದೇ ಒಂದು ಕಾಲ್ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ರಾಧಾ ಅವರು ಫೋನ್ ತರಿಸ್ಕೋತಾರೆ. ಪರವಾಗಿಲ್ವಲ್ಲ ರಾಧಾ, ಇವರೆಲ್ಲ ನಿನಗೆ ಗೊತ್ತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ನಂಜಮ್ಮ ಮತ್ತು ರಾಜಿ ರಾಧಾಗೆ ಹೇಳ್ತಾರೆ. ಮತ್ತು ನಾನಂದರೆ ಸುಮ್ಮನೆನಾ, ಎಲ್ಲ ಕಡೆಯಿಂದ ಎಲ್ಲನೂ ತರಿಸ್ಕೊಳ್ತೀನಿ ಅಂತ ಕೆಪಾಸಿಟಿ ನನಗಿದೆ ಅಂತ ಹೇಳಿ ಈ ಕಡೆ ಬಂಗಾರತ್ತೆಗೆ ನನ್ನ ಬಗ್ಗೆ ಗೊತ್ತಿರಲಿಲ್ಲ, ಇಷ್ಟು ದಿನ ನಾನು ಹೋಗಲಿ ಅಂತ ಸುಮ್ಮನಿದ್ದೆ. ಆದರೆ ಇನ್ನು ಮುಂದೆ ಈ ರಾಧಾ ಏನು ಅಂತ ಬಂಗಾರಮ್ಮನಿಗೆ ಅಂತ ಏನು ಅಂತ ಹೇಳಿ ನಾನು ಗೊತ್ತು ಮಾಡಿಸ್ತೀನಿ. ಈ ರಾಧಾ ಕೂಡ ಒಂದು ಏಟು ಕೊಟ್ಟೆ ಕೊಡ್ತೀನಿ, ಮನೆಗೆ ನಾನು ಸೊಸೆಯಾಗಿ ಹೋಗ್ತೀನಿ ಅಂತ ಹೇಳಿದ್ದೆ. ಹಾಗೆ ಆ ಮನೆಗೆ ಸೊಸೆಯಾಗಿ ಕಂಟಿಗೆ ಹೆಂಡತಿಯಾಗಿ ನಾನು ಹೋಗಿ ಹೋಗ್ತೀನಿ. ಹೇಗೋ ಮೊದಲನೇ ಸ್ನೇಹನೇ ಕಳಿಸಿದೆ, ಅದೇ ರೀತಿ ಎರಡನೇ ಸ್ನೇಹನೂ ಕೂಡ ಕಳಿಸೋ ರೀತಿ ಎಲ್ಲ ನಾನು ಮಾಡ್ತೀನಿ ಆದಷ್ಟು ಬೇಗ ಅಂತ ಹೇಳಿ ಇಲ್ಲಿ ರಾಧಾ ಅವರು ಹೇಳಿದಾಗ, ಅಮ್ಮ ತಾಯಿ ನೀನೇನಾದರೂ ಮಾಡ್ಕೊಳ್ಳಮ್ಮ, ನಮ್ಮನ್ನಂತೂ ಇಲ್ಲಿ ಸಿಗಾಕ್ಸ್ಬೇಡ. ಈ ಬಂಗಾರಮ್ಮ ಮತ್ತು ಈ ಸ್ನೇಹನ ಮಾತ್ರ ನಾವು ಸುಮ್ಮನೆ ಬಿಡಬಾರ್ದು. ನಾವು ಇಷ್ಟು ಕಷ್ಟಪಟ್ಟು ಇಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದೀವಿ, ಅವರಿಂದ ತಾನೇ ಜೊತೆಗೆ ಊರವರ ಮುಂದೆ ಮಾನ ಮರ್ಯಾದೆ ಹೋಗೋ ಹಾಗೆ ಮಾಡಿದ್ಲಲ್ಲ ಸ್ನೇಹ, ಅವರಂತೂ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ರಾಜ ಹಾಗೂ ನಂಜಮ್ಮ ರಾಧಾ ಜೊತೆ ಮಾತಾಡ್ತಿರ್ತಾರೆ. ಅವರಂತೂ ಅದು ಸುಮ್ಮನೆ ಬಿಡೋ ಮಾತೇ ಇಲ್ಲ, ಮೊದಲು ನನ್ನ ಗೋರಿ ಇರದೆ ಆ ಸ್ನೇಹನ ಮೇಲೆ, ಆಮೇಲೆ ಬಂಗಾರಮ್ಮನ ಮೇಲೆ. ನನಗೆ ಎರಡು ಸಲನೂ ಮಾತು ಕೊಟ್ಟು ನನ್ನ ಮದುವೆ ಮಾಡಿಸ್ಕೋತೀನಿ ಅಂತ ಹೇಳಿ ಎರಡು ಸತಿನೂ ಮಾತನ್ನು ಮುರಿದಿದ್ದಾರೆ ಬಂಗಾರಮ್ಮನವರು. ಅದು ಹೇಗೆ ಅವರು ಸೊಸೆಯ ಜೊತೆ ಖುಷಿಯಾಗಿರ್ತಾರೋ ಅಂತ ಹೇಳಿ ನಾನು ನೋಡೇ ಬಿಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂದರೆ ಯಾಕಾದರೂ ಈ ರಾಧಾ ಹೆದರ್ಕೋಬಿಟ್ನೋ, ರಾಧನ ಹೆದ್ರಾಕೊಂಬಿಟ್ನೋ ಅಂತ ಹೇಳಿ ಬಂಗಾರಮ್ಮ ಮತ್ತೆ ಅನ್ಕೋಬೇಕು. ಈ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ರಾಧಾ ಅವರು ಬೈತಿರ್ತಾರೆ. ಆಮೇಲೆ ಇಲ್ಲಿ ಸ್ನೇಹ ಅವರಿಗೆ ರಾಧಾ ಅವ್ರು ಕಾಲ್ ಮಾಡ್ತಾರೆ. ಈ ಕಡೆ ಸ್ನೇಹ ಅವರಿಗೆ ಕಾಲ್ ಬಂದಾಗ ಅವರು ಯಾವ ನಂಬರ್ ಇದು, ಈ ನಂಬರ್ ಯಾವುದೋ ಅಂತ ಹೇಳಿ ನನಗೆ ಗೊತ್ತಿಲ್ವಲ್ಲ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಯೋಚನೆ ಮಾಡ್ತಿರ್ತಾರೆ. ಫೋನ್ ನೋಡಿಕೊಂಡು ಆ ಕಡೆ ಸ್ನೇಹ ಅವರು ಫೋನ್ ತೆಗೆದು ಹಲೋ ಯಾರು ಅಂತ ಹೇಳಿ ಸ್ನೇಹ ಕೇಳ್ತಾರೆ. ಏನು, ನಾನು ನಿನಗೆ ತುಂಬ ಬೇಕಾಗಿರೋಳು, ಇಷ್ಟು ಬೇಗ ಮರ್ತೋಗ್ಬಿಟ್ಟ ಸ್ನೇಹ ಅಂತ ಹೇಳಿಬಿಟ್ಟು ರಾಧಾ ಅವ್ರು ಹೇಳಿದಾಗ ತಕ್ಷಣ ಆಗ ಸ್ನೇಹಂಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿ ಕೇಳ್ತಾರೆ, ಇವಳು ಯಾರು ಅಂತ ಹೇಳಿಬಿಟ್ಟು ನಾನು ಇಷ್ಟೆಲ್ಲ ಕನಸು ಇಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಳು ಮಾಡಿ ಈಗ ನೀನು ನನ್ನ ಜಾಗದಲ್ಲಿ ನಿಂತು ಕೂತ್ಕೊಂಡು ಮದುವೆಯಾಗಿ ಬಂಗಾರಮ್ಮನ ಸೊಸೆಯಾಗಿ ಕಂಟಿ ಮಾವಂಗೆ ಹೆಂಡ್ತಿಯಾಗಿದ್ದೀಯಾ, ಆ ಮನೆಯಲ್ಲಿ ನನ್ನ ಜಾಗನ ತಗೊಂಡ್ಬಿಟ್ಟಿದ್ಯಾ, ತಗೊಂಡು ಮೆರಿತಿದ್ದೀಯಾ, ಮೆರಿತಾ ಹೋಗ್ಬಿಟ್ಟೇನೆ ನನಗೆ ಯಾರು ಅಂತ ಹೇಳಿ ಇಲ್ಲಿ ರಾಧಾ ಅವರು ತುಂಬ ಕೋಪ ಮಾಡಿಕೊಂಡು ಸಹನಾಗೆ ಇಲ್ಲಿ ಸ್ನೇಹ ಅವರಿ ಸಹನೆಯಲ್ಲಿ ಸ್ನೇಹ ಅವರಿಗೆ ಬೈತಿರ್ತಾರೆ. ಇಲ್ಲಿ ಸ್ನೇಹ ಅವರು ಶಾಕ್ ಆಗಿಬಿಟ್ಟು ಯಾರು ಮಾತಾಡ್ತಿರೋದು, ರಾಧಾನ ಅಲ್ಲ, ನಿನ್ನ ಜೈಲಿಗೆ ಕಳಿಸಿದ್ದೀವಿ, ಆದರೂ ಅಲ್ಲಿ ಕಾಲ್ ಮಾಡಿ ಮಾತಾಡ್ತಿದ್ದು ಹೇಗೆ ಸಾಧ್ಯ ಅಂತ ಹೇಳಿ ಸ್ನೇಹ ಅವರು ಅದೆಲ್ಲ ನಿಂಗೆ ಯಾಕೆ ಬೇಕು, ಫೋನ್ ಮಾಡಿರೋದು ರಾಧಾನೇ, ಇವತ್ತು ನನಗೆಲ್ಲ ಖುಷಿನೂ ನೀನು ಹಾಳು ಮಾಡಿದೀಯ, ನನ್ನ ಖುಷಿನೆಲ್ಲ ನೀನು ಕಿತ್ಕೊಂಡ್ಬಿಟ್ಟಿದೀಯ, ಇವಾಗ ನೋಡಿದ್ರೆ ನೀನು ಖುಷಿಯಾಗಿ ಸಂಸಾರ ಮಾಡಿಕೊಂಡು ಆ ಮನೇಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀಯಾ, ಈ ರಾಧಾ ಇರೋವರೆಗೂ ಅದೆಲ್ಲ ಸಾಧ್ಯನೇ ಇಲ್ಲ ಕಣೆ, ಕಂಟಿ ಯಾವತ್ತಿದ್ರೂ ನನ್ನವನೇ, ಈ ರಾಧನ್ಗೆ ಸೇರ್ಬೇಕವರು, ಒಂದು ಸಲ ಸ್ನೇಹಂಗೆ ಗತಿ ಏನಾಗಿದೆ ಗೊತ್ತಿದೆ ತಾನೆ, ಮತ್ತೆ ನೀನು ಆ ಧೈರ್ಯ ಏನು ಧೈರ್ಯ ಮಾಡಿ ಸ್ನೇಹ ಜಾಗಕ್ಕೆ ಬಂದಿದ್ಯಾ, ಮತ್ತೆ ನನ್ನ ಜಾಗ ಪಡ್ಕೊಳ್ಳೋವರೆಗೂ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಇಲ್ಲಿ ರಾಧಾ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ. ರಾಧಾ ಅವರು ಜೈಲಿಗೆ ಹೋದ್ಮೇಲಾದರೂ ಬುದ್ಧಿ ಕಲಿತಾರೆ ಅಂತ ಅಂದ್ಕೊಂಡಿದ್ದೆ, ಇವಾಗಲೂ ನೀನು ಕೆಟ್ಟ ಬುದ್ಧಿಯನ್ನು ನೀನು ಕಲ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ನೋಡಿದ್ರೆ ನೀನು ಕೆಟ್ಟ ಬುದ್ಧಿಲಿ ಬಿಟ್ಟಿದ್ದೀವಲ್ಲ ನೀನು ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ರಾಧಾನ ಕೇಳ್ತಾರೆ. ಇಲ್ಲ ಅಲ್ಲ ರಾಧಾ, ಒಂದು ಜೀವದ ಬೆಲೆ ಏನು ಅಂತ ಗೊತ್ತಿಲ್ವಾ ನಿನಗೆ, ಸ್ವಲ್ಪನೂ ಪಶ್ಚಾತ್ತಾಪನೇ ಇಲ್ಲ ನಿನಗೆ, ಹೇಗೆ ಮಾತಾಡ್ತಿದೀಯಲ್ಲ ನೀನು, ನಿನಗೆ ಬುದ್ಧಿ ಬರಲ್ಲ ಬಿಡು ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಬೈತಾರೆ. ಏ ಅದೆಲ್ಲ ನನಗೆ ಗೊತ್ತಿಲ್ಲ ಕಣೆ, ಹೇಗೆ ಬೇಕಾಗಿರೋದು ಕಂಟಿ ಅಷ್ಟೇ ನನಗೆ, ಬಿಟ್ಟು ನೀನು ನಿನಗೆ ಏನು ಮಾತಾಡೋಕ್ಕೆ ಬರಬೇಡ ನೀನು ನನ್ನ ಜೊತೆ ಅಲ್ಲ ರಾಧಾ, ಗಟ್ಟಿ ಗಟ್ಟಿ ಕಂಟಿ ಜೊತೆ ಮಾತಾಡಬೇಕು ನೀನು ಅಂತ ಹೇಳಿ ಇಲ್ಲಿ ರಾಧಾ ಅವ್ರು ಹೇಳ್ತಿರ್ತಾರೆ. ನಿನ್ನ ಗಂಡ ಪಾಲಿನ ಯಮ ಕೂಡ ನಾನೇ ಆಗ್ತೀನಿ ಅಂತೇಳಿ ರಾಧಾ ಅವ್ರು ಹೇಳ್ತಿದ್ರೆ ಇಲ್ಲಿ ಸ್ನೇಹಂಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಏನು ರಾಧಾ ಇದು, ಏನು ಮಾತಾಡ್ತಿದ್ದೆ ನೀನು ಅಂತ ಇಲ್ಲಿ ಸ್ನೇಹ ಅವ್ರು ಕೇಳ್ತಾರೆ. ನೋಡು ಸ್ನೇಹ, ನನಗೆ ಸಿಗಬೇಕಾಗಿರೋದು ಸಿಕ್ಕಿಲ್ಲ, ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಬೇರೆ ಯಾರಿಗೂ ಸಿಗಬಾರ್ದು ಅಂಥದ್ರಲ್ಲಿ ಎರಡು ಸಲ ನಾನು ಕಂಟಿ ಮಾವನ ಹತ್ತತ್ರ ಹೋಗಿ ಕಳ್ಕೊಂಡಿದ್ದೀನಿ, ಇಷ್ಟಕ್ಕೆ ಬಿಟ್ಬಿಡ್ತೀನ ನಾನು? ನನಗೆ ಸಿಗದೇ ಇರೋದು ಈ ಪ್ರಪಂಚದಲ್ಲಿ ಯಾರಿಗೂ ಸಿಗಬಾರ್ದು, ಅವರೇ ಭೂಮಿ ಮೇಲೆ ಇಲ್ಲ ಅಂದರೆ ಎಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿ ಇಲ್ಲಿ ರಾಧಾ ಅವರು ಹೇಳ್ತಾ ಇರ್ತಾರೆ. ಆಗ ಸ್ನೇಹಂಗೆ ಟೆನ್ಷನ್ ಆಗುತ್ತೆ. ಆಮೇಲೆ ಕೋಪ ಮಾಡಿಕೊಂಡು, ನೋಡು ನನ್ನ ಗಂಡನಷ್ಟೇ, ಗಂಡನ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನೆ ಇರಲ್ಲ, ಇಷ್ಟು ದಿನ ನಾನು ಹೋಗಲಿ ಅಂತ ಸುಮ್ಮನೆ ಇದ್ದೆ, ಈಗ ನಿನ್ನ ಬಗ್ಗೆ ಗೊತ್ತಾದ ಮೇಲೆ ನನ್ನ TC ಸ್ನೇಹಂಗೆ ಏನು ಮಾಡಿದ್ಯಾ ಅಂತ, DC ಸ್ನೇಹಂಗೆ ಏನು ಮಾಡಿದ್ಯಾ ಅಂತ ಗೊತ್ತಾಗಿದೆ. ಈಗ ನನ್ನ ಗಂಡನಿಗೆ ನಾನು ಹೇಗೆ ಕಾಪಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಗಂಡನ ಮುಟ್ಟೋಕ್ಕಾಗಲ್ಲ ನೀನು, ಅವನ ಹತ್ರನೂ ಬರೋಕ್ಕಾಗಲ್ಲ ಅಂತ ಹೇಳಿ, ಸುಳಿಯೋಕ್ಕೂ ಆಗಲ್ಲ ಅಂತ ಹೇಳಿ ನೀನು ಅಂತ ಹೇಳಿಬಿಟ್ಟು ಇಲ್ಲಿ ಕಂಟಿ ಬಗ್ಗೆ ರಾಧಾ ಹತ್ರ ಸ್ನೇಹ ಅವರು ಬೈತಿರ್ತಾರೆ. ಹಾಗೆ ಹೇಳ್ಕೊಂಡು, ಹೌದಾ ಸರಿ ಆಯಿತು, ಹಾಗಾದರೆ ನಾನು ಒಳಗಡೆಯಿಂದನೇ ಇಟ್ಕೊಂಡು ಏನೆಲ್ಲ ಮಾಡ್ತೀನಿ ಅಂತ ನೋಡ್ತಿರು, ಯಾಕಾದರೂ ನನ್ನನ್ನು ಎದುರಾಕೊಂಡೆ ಅಂತ ಹೇಳಿ ನೀನು ಯೋಚನೆ ಮಾಡಬೇಕು, ಹಾಗೆ ಮಾಡ್ತೀನಿ ನಿಂಗೆ ಯಾಕೆ ಇವಳ ಹತ್ರ ಚಾಲೆಂಜ್ ಮಾಡಿದ್ನೋ ಅನ್ಕೋಬೇಕು, ಹಾಗೆ ನಿನಗೆ ಬುದ್ಧಿ ಕಲಿಸ್ತೀನಿ, ಇವತ್ತಿನಿಂದ ಚೆನ್ನಾಗಿ ನೆನ್ಪಿಟ್ಕೋ, ಅವತ್ತು ರಾಧನ್ ಜೊತೆ ಯಾಕಾದರೂ ಮಾತಾಡಿದ್ನೋ ಅಂತ ಹೇಳಿ ನೀನು ಅನ್ಕೋಬೇಕು, ಆ ರೀತಿ ಮಾಡ್ತೀನಿ. ಆ ಥರ ಮಾಡಿರೋದ್ರಿಂದ ನಿನ್ನ ಗಂಡ ನಾನು ಕಳ್ಕೊಂಬಿಟ್ಟೆ ಅಂತ ನೀನು ಈ ದಿನದ ಕೊರಗಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ರಾಧಾ ಅವರು ಬೈತಾ ಇರ್ತಾರೆ. ಒಟ್ಟಿನಲ್ಲಿ ರಾಧಾಯಿಂದ ನೀವಂತೂ ಬಚಾವಾಗಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ರಾಧಾ ಅವರು ಕಾಲ್ ಕಟ್ ಮಾಡಿಬಿಡ್ತಾರೆ. ಅಯ್ಯೋ ಏನು ಮಾಡ್ತಾ ಇದ್ದಾಳೆ ಇವಳು, ನೋಡಿದ್ರೆ ಕಾಲ್ ಮಾಡಿಬಿಟ್ಟು ಈಗೆಲ್ಲ ಹೋಗಿ ಕಂಟಿ ಅವರಿಗೆ ಹೇಳ ಅಥವಾ ಬಂಗಾರಮ್ಮ ಅತ್ತೆಗೆ ಹೇಳ, ಈಗಾಗಲೇ ಒಂದು ಸತಿ ಸ್ನೇಹ ಅಕ್ಕನ ಈ ಥರ ಸ್ಥಿತಿಗೆ ತಂದುಬಿಟ್ಟು ಈಗ ಏನು ಮಾಡೋಕ್ಕೆ ಹೋಗ್ತಿದ್ದಾರಪ್ಪ ದೇವರೇ, ಹಾಗಾದರೂ ಹೋಗ್ತಿರೋರನ್ನು ನಾನು ತಡಿತೀನಿ ಅಂತ ಹೇಳಿ ಕಂಟಿ ಅವರೇ ಒಂದು ನಿಮಿಷ ನಿಂತ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಹೊರಗಡೆ ಹೋಗಬಾರ್ದು. ಇಲ್ಲಿ ಸ್ನೇಹ ಅವರು ಕಂಟಿನ ತಡೆದಾಗ ಇಲ್ಲಿ ಮನೆಯವರೆಲ್ಲರೂ ಕೂಡ ತುಂಬ ತುಂಬ ಶಾಕ್ ಆಗಿಬಿಡುತ್ತೆ. ಯಾಕವ್ವ ಸ್ನೇಹ ಏನಾಯಿತು ಅಂತ ಹೇಳಿ ಇಲ್ಲಿ ಬಂಗಾರಮ್ಮ ಅವರು ಕೇಳಿದಾಗ, ಅತ್ತೆ ಅದು ಹಾಗಲ್ಲ ಅತ್ತೆ, ಈಗ ತಾನೇ ರಾಧಾ ಅವ್ರು ಫೋನ್ ಮಾಡಿಬಿಟ್ಟು ಏನೋ ನಾನು ಅಪಾಯ ಮಾಡ್ತೀನಿ ಅಂತ ಹೇಳಿ ಕಂಟಿ ಅವರಿಗೆ ಹೇಳ್ತಿದ್ರು ಅಂತ ಇಲ್ಲಿ ಸ್ನೇಹ ಅವರು ಹೇಳ್ತಾ ಇರಬೇಕಾದ್ರೆ ರಾಧಾ ಬಗ್ಗೆ ಹೇಳಿದಾಗ ಮನೆಯವರೆಲ್ರಿಗೂ ತುಂಬ ಶಾಕ್ ಆಗಿಬಿಡುತ್ತೆ. ಏನವ್ವ ಹೇಳ್ತಿದ್ಯಾ, ರಾಧಾ ಫೋನ್ ಮಾಡಿದ್ಲ, ಅವಳು ಇರೋದು ಜೈಲಲ್ಲಿ, ಅವಳು ಹೇಗವ್ವ ಕಾಲ್ ಮಾಡ್ತಾಳೆ, ಮಾಡೋಕ್ಕಾಗುತ್ತೆ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅತ್ತೆ ನನಗೂ ಗೊತ್ತಿಲ್ಲ ಅತ್ತೆ, ಈಗ ತಾನೇ ಕಾಲ್ ಮಾಡಿದ್ರು, ಸ್ನೇಹನ ಕಳಿಸಿದಂಗೆ ಇಲ್ಲಿ ಕಂಟಿನ್ಯೂ ಕೂಡ ಕಳಿಸ್ಬಿಡ್ತೀನಿ, ಅಪಾಯ ಮಾಡ್ತೀನಿ ಅಂತ ಎದುರಿಸ್ತಿದ್ಲು ಅಂತ ಇಲ್ಲಿ ಸ್ನೇಹ ಅವರು ಮನೆಯವರೆಲ್ರಿಗೂ ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.